All my beautiful viewers, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು I whole day zero video ಅಂತಲೇ ಹೇಳಬೇಕು. ಯಾಕೆ ಅಂತ ಹೇಳಿದ್ರೆ, ಒಂದು ಮೈಸೂರು ಸಿಲ್ಕ್ ಸ್ಯಾರಿದು 30% ಸೇಲ್ ನಡೀತಾ ಇದೆ. ಎಲ್ಲಿ ಏನು ಎತ್ತ ಎಲ್ಲ ಡೀಟೈಲಾಗಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾಕೆಂದರೆ ಮಧ್ಯದಲ್ಲಿ ಏನಾದರೂ ಹೇಳಿರೋದು ಮಿಸ್ ಆದರೆ ನೀವು ಹೋಗಿದ್ರೂ ವೇಸ್ಟು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸ್ಕಿಪ್ ಮಾಡದೆ ನೋಡಿ. ನಾನು ನಮ್ಮ ತಾಯಿ ಇಬ್ಬರು ಹೋದ್ವಿ. ನಮ್ಮಮ್ಮ ಬಂದು ನಿಂತಿದ್ದಾರೆ. ನಾವು ಹೋಗೋದಾಗ ಹೆಚ್ಚು ಕಮ್ಮಿ 8:30 ಆಗಿತ್ತು ಅಂತಲೇ ಹೇಳ್ತಾ ಇದ್ದೀನಿ. 8:30ಗೆ ಇಷ್ಟು ದೊಡ್ಡ ಕ್ಯೂ ಇದೆ ಅಲ್ಲಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಯಾರಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕೆ ಅಂದರೆ ಇಂಥ ಒಳ್ಳೆ ಒಳ್ಳೆ ಕಂಟೆಂಟು ಆವಾಗವಾಗ ಹಾಕ್ತಾನೆ ಇರ್ತೀನಿ. ಅದಕ್ಕೋಸ್ಕರ ನಿಮಗೆ ನೋಟಿಫಿಕೇಷನ್ ಕೂಡ ಬರುತ್ತೆ ನೀವು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋನ ನೋಡ್ಬಿಟ್ಟು 4-5 ಡೇಸ್ ಆದಮೇಲೆ ಎಲ್ಲಿ ಏನು Location ಕಳಿಸಿ, ನಾನು ಅಡ್ರೆಸ್ ಹೇಳಿ, ಅಡ್ರೆಸ್ ಹೇಳಿದ್ರೂ ವೇಸ್ಟ್ ಆಗುತ್ತೆ, Location ಕಳಿಸಿದ್ರೂ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರನೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಂಟೆಂಟ್ ಕೂಡ ಚೆನ್ನಾಗಿರುತ್ತೆ, ನಿಮಗೆ ಯೂಸ್ ಕೂಡ ಆಗುತ್ತೆ ಅಂತ ಹೇಳ್ತಾ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಲೇಡೀಸ್ ಆಫರ್ ಅಂದರೆ ಕೇಳಬೇಕಾ? ಅದರಲ್ಲೂ ಸ್ಪೆಷಲಾಗಿ ಮೈಸೂರು ಸಿಲ್ಕ್ ಸ್ಯಾರಿ ಅಂತ ಹೇಳಿದ್ರೆ ಅದೊಂದು ಪ್ರೆಸ್ಟೀಜ್ ಅಂತಲೇ ಹೇಳ್ಬೋದು. ಆ ಪ್ರೆಸ್ಟೀಜಿಗೋಸ್ಕರ ನಮ್ಮ ಹೆಣ್ಮಕ್ಳು ಜಾಸ್ತಿ ಒದ್ದಾಡ್ತಾರೆ. ಅದರಲ್ಲೂ 4 o'clockಗೆ ಬಂದು ವೆಯ್ಟ್ ಮಾಡ್ತಾ ಇರ್ತಕ್ಕಂಥ ಜನರು ಕೂಡ ಅಲ್ಲಿ ಇದ್ದರು. ಮತ್ತು 3000 ಸೀರೆಗಳನ್ನ ಅಲ್ಲಿ ಪ್ರೆಸೆಂಟ್ ಮಾಡಿದಾರಂತೆ. ಮತ್ತು 3 ದಿನ ಇರುತ್ತೆ. ಆಲ್ರೆಡಿ ಇವತ್ತು ಪಾಸ್ಟ್ ಆಗಿದೆ. ಇವತ್ತೇ ವಿಡಿಯೋನ ನೀವು ನೋಡಿದ್ರೆ ನಾಳೆ ಮತ್ತು ನಾಡಿದ್ದು 2 ದಿನಗಳು ನಿಮಗೆ ಇಲ್ಲಿ 30% ಸೇಲಲ್ಲಿ ಮೈಸೂರು ಸಿಲ್ಕ್ ಸ್ಯಾರಿ ನಿಮಗೆ ಸಿಗುತ್ತೆ. ಆಮೇಲೆ ಇಲ್ಲೇ ಪಕ್ಕದಲ್ಲಿ ಇನ್ನೊಂಚೂರು ಮುಂದೆ ಕಡೆ ಹೋದರೆ ಮೈಸೂರು ಸಿಲ್ಕ್ದ ಅಂಗಡಿ ಇರುತ್ತೆ. ಅಲ್ಲಿ ನಿಮಗೆ ಆಲ್ ಟೈಮ್ ಯಾವಾಗಲೂ 20% ಆಫಲ್ಲಿ ನಿಮಗೆ ಸ್ಯಾರೀಸ್ ಸಿಗುತ್ತೆ. ನಿಮಗೆ ಅಡ್ರೆಸ್ಸನ್ನು ಕೊನೇಲಿ ಹೇಳ್ತೀನಿ. ಗೂಗಲ್ ಮ್ಯಾಪ್ ಕೂಡ Location ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಮತ್ತು ಅಡ್ರೆಸ್ ಕೂಡ ಹಾಕಿರ್ತೀನಿ. ಇನ್ ಕೇಸ್ ಯಾರಿಗಾದರೂ ಬೇಕಿದ್ದರೆ ಹೋಗಿ ತಗೊಳ್ಳಿ. ಅಲ್ಲಿ ಯುದ್ಧ ಒಂದು ನಡೆದಿಲ್ಲ, ಅಂದರೆ ಚಾಕು ಕತ್ತಿ ಗುರಾಣಿ ಅದೆಲ್ಲ ಏನೂ ಇಲ್ಲ, ಅದೆಲ್ಲ ಲೇಡೀಸೇ ಅಂತಲೇ ಹೇಳ್ಬೋದು. ಪಾಪ ಬಿದ್ದೋಗಿರೋರು ಎಷ್ಟು, ನನ್ನನ್ನೇ 2-3 ಸತಿ ತೊಳ್ಳಿದ್ದಾರೆ. ನಾನಂತೂ ಇಲ್ಲ ಇಲ್ಲಿ ಏನು ತೊಗೊಂಡೋಗೋಕ್ಕಾಗಲ್ಲ ಅಂತ ಮೈಂಡಲ್ಲಿ ಫಿಕ್ಸ್ ಆಗಿಬಿಡಿದೆ. ಯಾಕೆ ಅಂತ ಹೇಳಿದ್ರೆ 4 o'clockಯಿಂದ ವೆಯ್ಟ್ ಮಾಡ್ತಾ ಇರೋರು ಸುಮ್ಮನೆ ಬಿಡ್ತಾರ? ಯಾವ ಪೊಲೀಸ್ನವರು ಇಲ್ಲ ಏನೂ ಇಲ್ಲ, ಹಾಕೊಂಡು ತೊಳ್ಳಿದ್ದೆ. ಅಲ್ಲಿದ್ದವರೆಲ್ಲ ಓಡಿ ಹೊರಟೋದ್ರು. ಎಲ್ಲ ಸೆಕ್ಯೂರಿಟಿ ಅವರು ಇವರು ಎಲ್ಲ ಓಡಿ ಹೊರಟೋದ್ರು. ಯಾಕೆ ಅಂತ ಹೇಳಿದ್ರೆ ಫುಲ್ಲು ಒಂದೇ ಸತಿ ಗೇಟ್ ಓಪನ್ ಆಗ್ತಿದ್ದಂಗೆ ನುಗ್ಬಿಟ್ರು. ಗೇಟ್ ಓಪನ್ ಆಗಿ ನುಗ್ಗಿ ಒಳಗಡೆ ಹೋದರೆ ಜನ ಅಂದರೆ ಜನ, 3000 ಸೀರೆಗಳಿದೆ ಅಂತ ಅಲ್ಲಿ ಹೇಳಿದ್ದು ನಮಗೆ.
ಅಲ್ಲಿ ನೋಡಿದ್ರೆ ನಾನು ಹೋಗೋಷ್ಟೊತ್ತಿಗೆ ಒಂದು 5ರಿಂದ 6 ಬ್ಯಾಚ್ ಬಿಟ್ಟಿದ್ರು. ಒಂದು ಬ್ಯಾಚಲ್ಲಿ 30 ಜನರನ್ನ ಬಿಡ್ತಾ ಇದ್ದಾರೆ. 30 ಜನ ಒಂದು ಸತಿ ಒಳಗಡೆ ಹೋಗ್ಬೋದು, ಎಷ್ಟು ಜನನಾದರೂ ಈಚೆ ಬರಲಿ, ಆದರೆ 30 ಜನ 30 ಜನ 30 ಜನನ ಬಿಡ್ತಾಯಿದ್ರು. ಒಂದು 5ನೇದೋ 6ನೇದೋ ಬ್ಯಾಚಲ್ಲಿ ನಾನು ಹೋಗಿದ್ದು. ಅಷ್ಟಕ್ಕೇ ಆಗಲೇ ಇಲ್ಲಪ್ಪ, ಏನು ಸ್ಯಾರಿ ಕಲೆಕ್ಷನ್ಸು ಕಲರು ಏನೂ ಸಿಕ್ಕಲಿಲ್ಲ. ಯಾವುದೋ ಸಿಕ್ಕಿರೋದು ನ್ಯೂಸ್ ಮಾಡ್ಕೋಬೇಕಷ್ಟೇ. ನೋಡಿ ಹೆಂಗೆ ದಬಾವಣಿಗೆ ಮಾಡಿಬಿಟ್ಟು ನುಗ್ಗೆ ಹೋದರು ಅಂತೇಳ್ಬಿಟ್ಟು ಅಲ್ಲಿ ಯಾರೋ ಒಬ್ರಿಗೆ ಬಿದ್ದು ಸ್ವಲ್ಪ ಫ್ರ್ಯಾಕ್ಚರ್ ಕೂಡ ಆಗಿದೆ ಅಂತ ಹೇಳ್ತಾಯಿದ್ರು. ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ, ಯಾಕೆಂದರೆ ನಾನು ಅಲ್ಲಿ ನೋಡಲಿಲ್ಲ. ಈ ಗೇಟಿಂದ ಒಳಗಡೆ ಬಂದಾಗ ನೋಡಿ ಅಲ್ಲಿ ಓಡ್ತಾ ಇರೋದನ್ನ ಲೇಡೀಸು, ಯಪ್ಪ ಇಲ್ಲಂತೂ ದೊಡ್ಡ ಜಗಳ ಕದನ ಎಲ್ಲ ನಡೆದೇ ಹೋಗ್ಬಿಡ್ತು ಅಂತಲೇ ಹೇಳ್ಬೋದು. ಮೈ ಮೇಲೆ ಬಿದ್ದು ಎದ್ದು ಎಲ್ಲ ಹೊರಟೋದ್ರು ಹೆಣ್ಮಕ್ಳು. ನಾನಂತೂ ಈ ಥರ ಇಷ್ಟು ಇದಾಗಿ ಮಾಡ್ತಾರೆ ಅಂದ್ಕೊಂಡಿರಲಿಲ್ಲ. ಚಿಕ್ಕಮಂಗ್ಳೂರಿಂದ ಬಂದಿರೋರಿದ್ರು, ಮಡಿಕೇರಿಯಿಂದ ಬಂದಿರೋರಿದ್ರು, ತುಮಕೂರಿಂದ ಬಂದಿರೋರಿದ್ರು, ದೊಡ್ಡಬಳ್ಳಾಪುರದಿಂದ ಬಂದಿರೋರು ನಾವೇನೇನೆ, ಬೇರೆ ಯಾವ ಊರವ್ರು ಬಂದಿದ್ರೋ ಗೊತ್ತಿಲ್ಲ. ಯಾಕೆಂದರೆ ಅಲ್ಲಿ ಹೋದವರೆಲ್ಲ ಅಡ್ರೆಸ್ಸು ಮತ್ತು ಫೋನ್ ನಂಬರ್ ಕೊಡಬೇಕಾಗಿತ್ತು. ಅಲ್ಲಿ ಅಡ್ರೆಸ್ಸು ಮತ್ತು ಫೋನ್ ನಂಬರ್ ಕೊಡ್ಬೇಕಾದ್ರೆ ನಂಗೆ ಅಷ್ಟು ಊರಿನ ಜನಗಳು ಸಿಕ್ಕಿದ್ರು. ಮತ್ತು ಮಂಗಳೂರವ್ರು ಕೂಡ ಒಬ್ಬರು ಸಿಕ್ಕಿದ್ರು. ಅಲ್ಲಿ ಸೀರೆ ತೊಗೊಳಕ್ಕೆ ಹೋದಾಗ ಅಂಗಡೀಲಿ ಅಪ್ಪಾ ದೇವ್ರೆ ಅಲ್ಲಿ ನಿಂತಿದ್ವಿ. ಆಲ್ರೆಡಿ ನಾನು ಹೋದಾಗ 6ನೇ ಬ್ಯಾಚು 7ನೇ ಬ್ಯಾಚಿಗೆ ನಾನು ಹೋಗಿದ್ದು. ಅಲ್ಲಿ ಈಚೆಗಡೆ ಮತ್ತಷ್ಟು ಜನ ಇದ್ದಾರೆ ನೋಡಿ. ಯಪ್ಪ 3000 ಸೀರೆ ಅಂತ ಹೇಳಿದ್ರು. 6ನೇ ಬ್ಯಾಚ್ 7ನೇ ಬ್ಯಾಚ್ ಒಳಗಡೆ ಹೋದಾಗ ನನಗಂತೂ ಟೇಬಲ್ ಮೇಲೆ ಒಂದು ಸೀರೆನೂ ಸಿಕ್ಕಿಲ್ಲ. ಈ ಏನು ಅಂತ ಹೇಳಿದ್ರೆ ತೊಗೊಂಡ್ಬಿಟ್ಟಿರ್ತಾರೆ ನೋಡಿ, ಅವ್ರಿಗೆ ಕಲರ್ ಇಷ್ಟ ಆಗಿರಲ್ವಾ, ಇಲ್ಲ ಹೆವಿ ಡ್ಯಾಮೇಜ್ ಇರುತ್ತೋ, ಇಲ್ಲ ಅವ್ರಿಗೇನೋ ಇಷ್ಟ ಆಗಿರಲ್ವೋ, ಇಲ್ಲ ಫ್ಯಾಮಿಲಿಗೋಸ್ಕರ ಅಂತನೋ ಒಂದಷ್ಟು ಕಲೆಕ್ಷನ್ಸ್ ಮಾಡ್ಕೊಂಡಿರ್ತಾರೆ, ಅದನ್ನು ಬೇಡ ಅಂತ ಅಲ್ಲಿ ಬಿಟ್ಟಿರೋದು. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ ಒಬ್ಬರು ಇಬ್ಬರು ದಯವಿಟ್ಟು ಹೋಗಬೇಡಿ. ಯಾಕೆ ಅಂದರೆ ಹೋದರೆ ಒಂದೊಂದು ಟೀಮ್ ಜೊತೇಲಿ ಹೋಗಿ ಒಂದು 5 ಜನ 6 ಜನ 5 ಜನ 6 ಜನಕ್ಕೆ ಎಷ್ಟು ಸ್ಯಾರಿ ಸಿಗುತ್ತೆ ಅಲ್ಲಿ ತೊಗೊಂಬಂದು ಗುಡ್ಡೆ ಹಾಕ್ಕೊಂಡು ಯಾರ್ಯಾರಿಗೆ ಬೇಕು ಅಂತ ಹೇಳ್ಬಿಟ್ಟು ಡಿಸ್ಟ್ರಿಬ್ಯೂಟ್ ಮಾಡ್ಕೋಬೇಕಷ್ಟೇನೆ. ಒಬ್ಬರು ಇಬ್ಬರು ಹೋದರೆ ಅಲ್ಲಿ ಏನೂ ತೊಗೊಳೋದಕ್ಕಾಗೋದಿಲ್ಲ. ಯಾಕೆಂದರೆ ಎಷ್ಟು ಜನ ಇರ್ತಾರೆ ಅಂತ ನೀವೇ ಒಂದು ಸತಿ ನೋಡ್ತಾ ಇದ್ದೀರಾ. ಸೀರೆ ಕಸದ ರಾಶಿಯಾಗಿ ಕಾಣ್ತಾ ಇದೆ. ಆದರೆ ಇದೆಲ್ಲ ಸೆಲೆಕ್ಟೆಡೇನೆ, ಯಾವುದು ಮುಟ್ಟಿದ್ರೂ ಬಡ್ಕೊತಾರೆ, ಇದು ನಮ್ಮದೇ, ಇದು ನಮ್ಮದೇ, ಇದು ನಮ್ಮದೇ ಅಂತ ಹೇಳ್ಬಿಟ್ಟು. ನಾನಂತೂ ಈ ಯಾವುದು ಗುಡ್ಡೆನಲ್ಲೂ ಒಂದೇ ಒಂದು ಸೀರೆ ಕೂಡ ಹೇಳ್ಕೊಳಕ್ಕಾಗಲಿಲ್ಲ. ಮತ್ತೇನು ಅದೇ ಬೇಡ ಅಂಥೇಳಿ ಬಿಟ್ಟಿದ್ದಿದ್ದು ಸ್ಯಾರೀಸ್ನೇ ನಾನು ಹೋಗಿ ತೊಗೊಂಡಿದ್ದು. ಈ ಅಮ್ಮ ನೋಡಿ, ಯಾರೋ ಫಸ್ಟು ಒಳಗಡೆ ಹೋಗಿದ್ದು ಅಮ್ಮ ಒಂದು ಏನೋ ಒಂದು ಬಾಕ್ಸ್ ತೊಗೊಂಬಿಟ್ಟು ಆ ಬಾಕ್ಸಲ್ಲಿ ಹಾಕಿ ಸೀರೆ ಇಟ್ಕೊಂಡಿದೆ. ಕೊನೇಲಿ ಹೋಗ್ಬೇಕಾದ್ರೆ ಈ ಅಮ್ಮ ಬಿಲ್ಲಿಂಗಲ್ಲಿ ನನ್ನ ಜೊತೆ ಸಿಕ್ಕಿದ್ರು. ಎರಡೇ ಸೀರೆ ತೊಗೊಂಡಿದ್ದಿದ್ದು ಮಾರಾಯರೆ, 2 ಸೀರೆಗೆ ಅಷ್ಟು ಸೀರೆ ಗುಡ್ಡೆ ಹಾಕೊಂಡಿದ್ರು ನೋಡಿ. ಆ ಥರದವರೇ ಜಾಸ್ತಿ ಅಲ್ಲಿ ಬರೋದು. ಇಲ್ಲಿ ಏನು ಅಂತ ಹೇಳಿದ್ರೆ ವ್ಯವಸ್ಥೆ ಸರಿಯಾಗಿಲ್ಲ ಅಂತಲೇ ಹೇಳಬೇಕು. ತುಂಬ ಜನ ಅಲ್ಲಿ ತೋರ್ಸೋರ ಹತ್ರ ಸ್ಯಾರೀಸೇ ಇಲ್ಲ. ಇಲ್ಲೆಲ್ಲ ಇದು ತೋರಿಸ್ತಾ ಇರೋದು ಏನು, ಇವರು ಮಡ್ಚಿಡ್ತಾ ಇದ್ದಾರೆ, ತೋರಿಸ್ತಾ ಇರೋದು ಅಂತ ಹೇಳಬಾರ್ದು. ಏನಂತ ಹೇಳಿದ್ರೆ ನಾವು ತೊಗೊಂಡ್ಬಿಟ್ಟಿರ್ತೀವಿ, ಅದ್ರಲ್ಲಿ ಏನು ಡ್ಯಾಮೇಜ್ ಇದೆ ಅಂತ ಹೇಳ್ಬಿಟ್ಟು ಅದ್ರಲ್ಲಿ ಮೆನ್ಷನ್ ಮಾಡಿರ್ತಾರಂತೆ. ಅಲ್ಲಿ ಒಂದು ಟ್ಯಾಗ್ ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ಮೆನ್ಷನ್ ಮಾಡಿರೋದನ್ನ ಅವ್ರು ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಮತ್ತು ನಿಮಗೆ ಯಾವುದು ಸೀರೆದು ಪ್ರೈಸು ಅಂತ ಅಲ್ಲಿ ಹೇಳ್ತಾ ಇದ್ದಾರೆ. ಅಲ್ಲಿ ತೋರಿಸೋ ಅಂಥ ಸೀನೇ ಇಲ್ಲ, ಅವ್ರ ಹತ್ರ ಸೀರೆನೇ ಇಲ್ಲ, ತೊಗೊಂಡೋಗಿ ಕೊಡ್ತಾರೆ ಇವರು. ಅಂದರೆ ಇದು ಸೆಲೆಕ್ಷನ್ ಅಂತ ಹೇಳ್ಬಿಟ್ಟು ಅವರು ಹಿಂದೆಗಡೆ ಎತ್ತಿಡ್ತಾರೆ. ಅಷ್ಟು ಸ್ಯಾರೀಸ್ನ 7ನೇ ಬ್ಯಾಚು 8ನೇ ಬ್ಯಾಚ್ ಅಷ್ಟೊತ್ತಿಗೆ ಪೂರ್ತಿ ಆಗೋಗ್ಬಿಟ್ಟಿತ್ತು. ನನಗಂತೂ ನಿಜವಾಗ್ಲೂ ನನ್ನ ಸೆಲೆಕ್ಟೆಡ್ ಕಲರ್ಸ್ ಒಂದೂ ಸಿಕ್ಕಲಿಲ್ಲ, ಸಿಕ್ಕಿದ್ದನ್ನೇ ತೊಗೋಬೇಕಾಯ್ತು. ಇದು ಮಾತ್ರ ವೈಟ್ ಕಲರ್ ಭಾಳ ಚೆನ್ನಾಗಿತ್ತು, ನನಗಂತೂ ಭಾಳ ಲೈಕ್ ಆಯಿತು. ನಂಗೆ ವೈಟ್ ಕಲರ್ ಸ್ಯಾರೀಸ್ ಅಂದರೆ ಸ್ವಲ್ಪ ಲೈಕ್ ಆಗುತ್ತೆ. ಅದರಿಂದ ನಾನೊಂದು 2-3 ನಿಮಿಷ ನಿಂತ್ಕೊಂಡು ನೋಡಿದೆ, ಇನ್ ಕೇಸ್ ಏನಾದರೂ ಬಿಡ್ತಾರಾ ಅಂತ ಹೇಳ್ಬಿಟ್ಟು. ಬಿಡೋ ಸೀನೇ ಇಲ್ಲ. ಆಮೇಲೆ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಇದೆಲ್ಲ ಸೆಕೆಂಡ್ಸ್ ಅಂತಲೇ ಹೇಳಬೇಕು. ಯಾಕೆ ಅಂತ ಹೇಳಿದ್ರೆ ಫುಲ್ಲು ಒಂದು 4ರಿಂದ 5 ಕಡೆ ಆದರೂ ಡ್ಯಾಮೇಜ್ ಇದ್ದೇ ಇರುತ್ತೆ. ಎಸ್ಪೆಷಲಿ 1 or 2 damage ಸಿಗಿದ್ರೆ ನಿಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ಇದು ತುಂಬಾ ಲಾಂಗ್ ಟರ್ಮ್ ಬರೋದಿಲ್ಲ ಸ್ಯಾರೀಸ್ ಅಂತ ನನಗೆ ಗೊತ್ತಿರ್ತಕ್ಕಂಥ ವಿಷಯ. ಯಾಕೆಂದರೆ ತೊಗೊಂಡಿರೋರು ಹೇಳಿದ್ದಾರೆ. ನಾನಂತೂ ಯಾವತ್ತೂ ಈ ಸೇಲ್ಸಲ್ಲಿ ಬೈ ಮಾಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಹೋಗಿದ್ದು. ಕೇಳಿದ್ದೆ ಈ ಥರ ಮೈಸೂರು ಸಿಲ್ಕ್ದು ಸ್ಯಾರೀಸ್ ಎಲ್ಲ ಹಾಕ್ತಾರೆ ಅಂತ. ಲಾಸ್ಟ್ ಟೈಮ್ ಬ್ಯಾಂಗ್ಳೂರಲ್ಲಿ ಕೂಡ ಹಾಕಿದ್ರು, ನಾನು ಯಾವತ್ತೂ ಹೋಗಿರಲಿಲ್ಲ. ನನ್ನ ಹತ್ರ ಒಂದಷ್ಟು ಮೈಸೂರು ಸಿಲ್ಕ್ ಕಲೆಕ್ಷನ್ಸ್ ಇದೆ, ಆದರೆ ನಾನು ಇಲ್ಲಿ ಯಾವತ್ತೂ ತೊಗೊಂಡಿರಲಿಲ್ಲ. ಅಲ್ಲಿ ಹೇಳಿದ್ದು ಈ ಥರ ಡ್ಯಾಮೇಜಿಂಗ್ ಪೀಸಸಲ್ಲಿ ಸಿಕ್ಕಾಪಟ್ಟೆ ಲಾಂಗ್ ಟರ್ಮು ಇದನ್ನು ಯೂಸ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರು. ಅದು ಎಷ್ಟು ನಿಜನೋ ಅದು ಎಷ್ಟು ಸುಳ್ಳೋ ಗೊತ್ತಿಲ್ಲ. ಇನ್ ಕೇಸ್ ಯಾರಾದರೂ ತೊಗೊಂಬಂದು ಡ್ಯಾಮೇಜಿಂಗ್ ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಇದ್ದೋರಿಗೆ ಕೂಡ ಹೆಲ್ಪ್ ಆಗಲಿ. ನಾನು ಇದೇ ಫಸ್ಟ್ ಟೈಮ್ ತೊಗೊಂಬಂದಿದ್ದು. ಇಲ್ಲಿಂದ ನಾನೇನು ಮಾಡಿದೆ, ಸೀದಾ ಅಲ್ಲಿ 20% ಆಫ್ ಇರುತ್ತಲ್ಲ ಅಲ್ಲಿ ಕೂಡ ಹೋಗಿದ್ದೀನಿ. ನಾಳೆ ಅಥವಾ ನಾಡಿದ್ದು ವ್ಲಾಗ್ ಅಂದರೆ ಫುಲ್ಲು ಸುಸ್ತಾಗ್ಬಿಟ್ಟಿದ್ದೀನಿ ಬಿಡಿ ಅಲ್ಲೆಲ್ಲ ಸುತ್ತಿ ಸುತ್ತಿ. ವ್ಲಾಗಲ್ಲಿ ನಾನು ಏನೇನು ತೊಗೊಂಬಂದಿದ್ದೀನಿ, ಏನೇನು ಡ್ಯಾಮೇಜ್ ಇದೆ ಅಂತ ಹೇಳ್ಬಿಟ್ಟು ನಾನು ಅಲ್ಲಿನೂ ವ್ಲಾಗಲ್ಲಿ ಕೂಡ ಹಾಕಿದ್ದೀನಿ. ಇಲ್ಲಿ ನಾಳೆ ಒಂದು ಸ್ಪೆಷಲ್ ವ್ಲಾಗ್ ಮಾಡಿಬಿಟ್ಟು ಹಾಕ್ತೀನಿ. ಇನ್ ಕೇಸ್ ಇಂಟ್ರೆಸ್ಟ್ ಇರೋರು ಹೋಗಿ ನೋಡಿ. ಇನ್ನೂ 2 ದಿವಸ ಇರುತ್ತೆ, ಮಿಸ್ ಮಾಡ್ಕೊಳ್ದೆ ಬೇಕಾಗಿರೋರು ಹೋಗಿ ವಿಸಿಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಾನಂತೂ ಅಲ್ಲಿಗೆ ಹೋದಾಗ ಜನ ನೋಡಿ, ಅವ್ರ ಕೈಯಲ್ಲಿ 10-15 ಸೀರೆ ಹಿಡ್ಕೊಂಡಿರ್ತಾರೆ, ಅವ್ರು ತೊಗೊಳೋದು ಎರಡೇ. ನಾನು ಸುಮಾರು ಜನ ನೋಡ್ಬಿಟ್ಟೆ, ನಾನು ಬಿಲ್ಲಿಂಗ್ ಸುತ್ತಮುತ್ತಲು ಬಂದಾಗ ಎರಡೆರಡು ಸೀರೆ ತೊಗೊಳೋದಕ್ಕೆ ಅಷ್ಟೆಷ್ಟು ಸೀರೆ ಗುಡ್ಡೆ ಹಾಕೊಂಡು ಹಿಂದೆ ಮುಂದೆ ಬಂದವರಿಗೆಲ್ಲ ಏನೂ ಸಿಗೋದಿಲ್ಲ, ಫೆಸಿಲಿಟೀಸೇ ಸರಿಗಿಲ್ಲ. ಅಲ್ಲಿ ಪ್ರೈಸ್ ಲೀಸ್ಟ್ ಇಟ್ಕೊಂಡು ನಿಂತಿರ್ತಾರೆ, ನಮ್ಗೆ ಯಾವ್ದು ಸೆಲೆಕ್ಟ್ ಆಗುತ್ತೆ ಹೋಗಿ ಕೇಳಿದಾಗ ಅಲ್ಲಿ ನಮಗೆ ಪ್ರೈಸ್ ಹೇಳ್ತಾರೆ. 3000 ಸೀರೆ ಅಂತ ಹೇಳ್ತಾರೆ. ಟೇಬಲ್ ಮೇಲೆ ನನಗಂತೂ ದೇವರಾಣೆ ಒಂದು ಸ್ಯಾರಿನೂ ಸಿಕ್ಕಿಲ್ಲ ಅಂತಲೇ ಹೇಳಬೇಕು. ಇನ್ ಕೇಸ್ ಇಂಟ್ರೆಸ್ಟ್ ಇರೋರು ಬೆಳಗ್ಗೆನೇ ಹೋಗಿ ಅಲ್ಲಿ ಕಾಯ್ಕೊಂಡಿರ್ಬೇಕು. ಬೆಳಗ್ಗೆನೇ ಹೋಗಿ ಕಾಯ್ಕೊಂಡಿದ್ರು 1 or 2 ಬ್ಯಾಚಸಲ್ಲಿ ಹೋದರೆ ಮಾತ್ರನೇ ನಿಮಗೆ ಲೈಕ್ ಆಗುವಂಥ ಕಲರ್ ಸಿಗೋದು. ಮೈಸೂರು ಸಿಲ್ಕಲ್ಲಿ ಆಪ್ಷನ್ಸ್ ಜಾಸ್ತಿ ಇರಲ್ಲ. ಮಾವಿನಕಾಯಿ ಬಾರ್ಡ್ರು, ಪ್ಲೈನ್ ಬಾರ್ಡ್ರು, ಚಕ್ಸು ಮತ್ತು ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ ಬಂದಿದೆ. ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ ಅಂತೂ ಒಂದೂ ಇರಲಿಲ್ಲ, ಇದಿಷ್ಟೇ ಅದರಲ್ಲಿ ಇದ್ದಿದ್ದು. ಅದರಲ್ಲಿ ಕಲರ್ಸು, ರಾಯಲ್ ಕಲರ್ಸು, ಈ ಬ್ಲೂ, ಪರ್ಪಲ್ಲು, ಇದೆಲ್ಲ ಒಂಥರ ಎತ್ನಿಕ್ ಕಲರ್ಸ್ ಮಾತ್ರನೇ ಸಿಗುತ್ತೆ. ನಿಮಗೇನು ಕಲರ್ಸ್ ಎಲ್ಲ ಸಿಕ್ಕಾಪಟ್ಟೆ ಹುಡ್ಕಂಗಿಲ್ಲ. ಒಂದು ಕಲರ್ ಹೇಳಿದ್ರೆ ಅದನ್ನು ತೊಗೊಂಡು ಬರ್ಬೋದು ಅಷ್ಟೇನೆ, ಬೇರೆ ಏನೂ ಇಲ್ಲ. ಜನ ನೋಡಿ ಮಾರಾಯರೆ, ಅದು ಎಲ್ಲಿದ್ರು ಅದೇನು ಕತೆನೋ. ನನಗಂತೂ ಆ ಜನರು ನೋಡೇ ಅರ್ಧ ಶಾಕ್ ಆಗ್ಬಿಟ್ಟೆ. ಯಪ್ಪ ಏನು ಬಾಯ್ ಮಾಡ್ತಾರೆ, ಎಳ್ದಾಡ್ತಾರೆ, ನಮ್ಮದು ಸ್ಯಾರಿ ನಾವು ಆಲ್ರೆಡಿ ತೊಗೊಂಬಿಟ್ಟಿದ್ದೀವಿ ಅಂತ ಕಿರ್ಚಾಡ್ತಾರೆ. ನಂಗಂತೂ ಸಾಕಾಗೋಯ್ತು ಮಾರಾಯರೆ. ಒಂದು ಸೀರೆನೂ ಸರಿಯಾಗಿ ಸೆಲೆಕ್ಷನ್ ಮಾಡ್ತಾ ಇರಲಿಲ್ಲ. ಅಲ್ಲಿಗೆಲ್ಲ ತೊಗೊಂಡು ಗುಡ್ಡೆ ಹಾಕೊಂಬಿಟ್ಟು ಯಾವ್ದು ಬೇಕೋ ಅದನ್ನ ನೋಡಿ ಕಿತ್ತು ಬಿಸಾಕ್ತಾ ಇದ್ದಿದ್ದು ಅಷ್ಟೇನೆ.
ಕೊನೆಗೆ ಅವ್ರು ಹೇಳಿದ್ರು, ಏನು ಮುಟ್ಟಕ್ಕೆ ಆಗಲ್ಲ ಸ್ಯಾರೀಸ್ನ, ಆ ಥರ ಅವರೆಲ್ಲ ಬಳಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಇದೆಲ್ಲ ಸ್ವಲ್ಪ ಸ್ಮೂತ್ ಸ್ಯಾರೀಸು. ಅಲ್ಲಿ ಬರೋರಿಗಂತೂ ಅಂದರೆ ಇದನ್ನೆಲ್ಲ ಮಾಡಬೇಕಾಗಿದ್ದವರು ಅವರು Mysore ಸಿಲ್ಕ್ನವರು. ನಾವೇನು ಮಾಡೋದಕ್ಕಾಗುತ್ತೆ, ನಮಗೆ ಎಷ್ಟು ಪೇಷನ್ಸ್ ಇರುತ್ತೋ ಅಷ್ಟು ಪೇಷನ್ಸಿಂದ ನೋಡ್ಬೋದು. ಈ ಅಮ್ಮ ನೋಡ್ರಿ ಯಾರೋ ಗುಡ್ಡೆ ಹಾಕೊಂಡು ಹೆಂಗೆ ಹಿಡ್ಕೊತಾ ಇದೆ ಅಂತ ಹೇಳ್ಬಿಟ್ಟು, ಅಲ್ಲಿ ಅವಾಗಲೇ ತೋರಿಸ್ದಾಗ ಬಾಕ್ಸಿಗೆ ಹಾಕೊಂಡು ಹೆಂಗೆ ಹಿಡ್ಕೊಂಡಿದ್ರು ಅಂತ ಹೇಳ್ಬಿಟ್ಟು. ಹಾಗೇನೆ ನೋಡಿ, ಡ್ಯಾಮೇಜ್ ಅಂದರೆ ಈ ಥರನೇ ಇರುತ್ತೆ. ಅದಕ್ಕೆ ಹೇಳಿದ್ದು ಸ್ಕಿಪ್ ಮಾಡದೆ ಪೂರ್ತಿ ನೋಡಿ ಅಂತ ಹೇಳ್ಬಿಟ್ಟು. ಡ್ಯಾಮೇಜಿಂಗ್ನ ನಾವು ಸೆಲೆಕ್ಟ್ ಮಾಡ್ಕೊಂಡಿರ್ತಕ್ಕಂಥ ಸೀರೆಗಳಲ್ಲಿ ಎಷ್ಟು ಥರ ಡ್ಯಾಮೇಜ್ ಇದೆ ಅಂತ ಹೇಳ್ಬಿಟ್ಟು ನನ್ನ ಕೈಲಿ ಆದಷ್ಟು ತೋರಿಸಿದ್ದೀನಿ. ಡ್ಯಾಮೇಜ್ ಇರೋದೇ ಅಲ್ಲಿ ಸಿಗೋದು. ಇದೆಲ್ಲ ಸೆಕೆಂಡ್ಸ್ ಸೇಲ್ ಅಂತಲೇ ಹೇಳೋದು. ಡ್ಯಾಮೇಜ್ ಇಲ್ಲದೆ ಇರೋ ಸ್ಯಾರೀಸ್ನ 30% ಆಫಲ್ಲಿ ಅಲ್ಲಿ ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ. ಅಲ್ಲಿಂದ ಚೂರು ಮುಂದಕ್ಕೆ ಹೋದರೆ 20% ಆಫಲ್ಲಿ ಸಿಗುತ್ತೆ. ಅದು ಬೆಂಗಳೂರಲ್ಲೂ ಎಲ್ಲ ಕಡೆಯೂ ಸಿಗುತ್ತೆ. ನಿಮ್ಗೆ ಬೇಕು ಅಂದರೆ ಇನ್ ಕೇಸ್ ಹೋಗಿದ್ರೆ ತೊಗೊಂಬನ್ನಿ. ನೋಡಿ ಅವ್ರು ತೋರಿಸ್ತಾ ಇದ್ದಾರಲ್ಲ, ಅದು ಇದು ಈ ಸ್ಯಾರಿ ಅಂತೂ ಸುಮಾರು ಒಂದು 10 ಕಡೆ ಡ್ಯಾಮೇಜ್ ಇತ್ತು ಅಂತಲೇ ಹೇಳಬೇಕು. ಈ ಥರದ್ದಂತೂ ದಯವಿಟ್ಟು ತೊಗೊಂಡ್ಲೇಬೇಡಿ. 1 or 2 piece, 1 or 2 damages ಇದ್ದರೆ ಮಾತ್ರ ಸ್ಯಾರೀಸ್ನ ತೊಗೊಳ್ಳಿ. ನಮಗಂತೂ ಚೆಕ್ಸು, ಮಾವಿನಕಾಯಿ ಬಾರ್ಡ್ರು ಎಂಥದ್ದು ಸಿಕ್ಕಲಿಲ್ಲ ಮಾರ್ಯಾರೆ. ಸಿಕ್ಕಿದ್ದು ಒಂದು 5-6 ಹಿಡ್ಕೊಂಡಿದ್ವಿ, ಅದರಲ್ಲಿ ಒಂದು 2-3 ಸೆಲೆಕ್ಷನ್ಸ್ನ ಮಾಡ್ಕೊಂಡ್ವಿ. ಡ್ಯಾಮೇಜ್ನ ನೋಡಿ ನೀವೇ ಸೆಲೆಕ್ಟ್ ಮಾಡ್ಕೋಬೇಕು. ನಿಮಗೆ ಗ್ಯಾರಂಟಿ, ವ್ಯಾರಂಟಿ, ಟೇರಂಟಿ ಯಾವುದೂ ಇರೋದಿಲ್ಲ ಅಂತ ಪಕ್ಕ ಅಲ್ಲಿ ಬೋರ್ಡ್ ಕೂಡ ಹಾಕ್ಬಿಟ್ಟಿರ್ತಾರೆ. ನೀವು ತಗೊಂಡಿದ್ದ ಸೀರೆಗೆ ನೀವೇ ಜವಾಬ್ದಾರರು. ನಾವು ಅದನ್ನು ಎಕ್ಸ್ಚೇಂಜ್ ಆಗಲಿ ಏನಾದರೂ ಆಗಲಿ ಕೊಡೋದಿಲ್ಲ. ಇಲ್ಲಿಂದ ಈ ಚೌಟ್ರಿ ಅದೇ ಹಾಕಿದ್ರಿಂದ ಅದರಿಂದ ಈಚೆ ಹೋದರೆ ನಿಮ್ಗೆ ಯಾವುದೇ ಗ್ಯಾರಂಟಿ ವಾರಂಟಿ ಏನೂ ಸಿಗಲ್ಲ. ಫೈನಲಿ ನಾನೊಂದು 2-3 ಅವರ್ಸ್ ಸರ್ಚ್ ಮಾಡಿದ್ಮೇಲೆ ನಂಗೆ ಇಷ್ಟು ಸೀರೆ ಸಿಕ್ಕಿದೆ. ಅಷ್ಟು ಸೀರೆಯಲ್ಲಿ ನಮಗೆ ಯಾವ್ದು ಚೆನ್ನಾಗಿ ಕಾಣುತ್ತೋ ಅದನ್ನು ತೊಗೊಂಡು ಮಿಕ್ಕಿದ್ದನ್ನು ಅಲ್ಲೇ ಬಿಡಬೇಕು. ನಾವು ಒಂದು 5-6 ಜನ ಹೋಗಿದ್ರಿಂದ ನಮಗೇನು ಜಾಸ್ತಿ ಅಲ್ಲಿ ನಾವು ಸ್ಯಾರೀಸ್ ಕಲೆಕ್ಷನ್ಸು ನಮಗೆ ಸಿಕ್ಕಲಿಲ್ಲ. ಸಿಕ್ಕಿದ ಸ್ಯಾರೀಸ್ನ ಒಂದಿಷ್ಟು ಕೈಯಲ್ಲಿ ಹಿಡ್ಕೊಂಡಿದ್ವಿ. ಅದು 4 ಜನಕ್ಕೆ ಅವ್ರವ್ರ ಕಲರ್ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ತೊಗೊಂಡ್ರು. ನನಗೆ ಇದೊಂದು ಕಲರ್ ತುಂಬ ಇಷ್ಟ ಆಯಿತು, ಅದಕ್ಕೆ ನಾನು ಅದೊಂದು ನೋಡ್ತಾ ಇದ್ದೆ. ಇಲ್ಲಿ ನೋಡಿ ಬೋರ್ಡ್ ಹಾಕಿದ್ದಾರೆ. ನಾನು ಆವಾಗಲೇ ಹೇಳ್ದಂಗೆ ಗ್ಯಾರಂಟಿ ವ್ಯಾರಂಟಿ ಏನೂ ಇಲ್ಲ, ತೊಗೊಂಡ್ಮೇಲೆ ಮುಗೀತು, ದುಡ್ಡು ಕೊಟ್ಮೇಲೆ 30% ಆಫ್ ಇದೆಯಲ್ಲ ಅದೇ. ಇಲ್ಲಿ ಕಾಣ್ತಾ ಇರೋದು ಏನು ಅಂತ ಕೇಳ್ತಾ ಇದ್ದಾರೆ, ಇದೆಲ್ಲ ಪಂಚೆಗಳು. ಪಂಚೆಗಳಾಗಿರೋದಕ್ಕೆ ಅಲ್ಲಿದ್ದಾವೆ. ಪಂಚೆ ಇಲ್ಲ ಆಗಿದ್ದರೆ ಅದು ಕೂಡ ನಿಮಗೆ ಸಿಗ್ತಾ ಇರಲಿಲ್ಲ. ಕೊನೆಗೆ ಫೈನಲಿ ಬಿಲ್ ಆಗಿರೋದನ್ನ ಅಲ್ಲಿ ಚೆಕ್ ಮಾಡಿಸ್ಕೋಬೇಕು, ಏನೇನಿದೆ ಅಂತ ಹೇಳ್ತಾರೆ. ಕೆಳಗಡೆ ಕಳಿಸ್ತಾರೆ, ಬಿಲ್ ಆಗಿರುತ್ತೆ, ಬಿಲ್ ತೋರಿಸಿ ಮತ್ತೆ ಅಲ್ಲಿ ಎಂಟ್ರೆನ್ಸಲ್ಲಿ ಚೆಕ್ ಮಾಡಿಸ್ಕೊಂಡು ಈಚೆಗಡೆ ಬರಬೇಕು. ಚೆಕ್ಕಿಂಗ್ ಎಲ್ಲ ನೋಡಿಕೊಂಡು ಡ್ಯಾಮೇಜ್ ಪೀಸು ಏನೇನಿದೆ ಅಂತಲ್ಲೆಲ್ಲ ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಆಮೇಲೆ ನೀವು ಬಿಲ್ಲಿಂಗ್ ಮಾಡಿಸ್ಕೊಂಡ್ಮೇಲೆ ಕೆಳಗಡೆ ಸೀರೆ ಬರುತ್ತೆ, ನೀವು ಬಿಲ್ನ ಅಲ್ಲಿ ತೋರಿಸ್ಬೇಕು. 18,000 ರೂಪಾಯಿದು ಬಿಲ್ ಮಾಡಿಸ್ಕೊಂಬಿಟ್ಟು 45,000 ರೂಪಾಯಿ ಸೀರೆ ಎತ್ಕೊಂಡು ಹೋಗ್ಬಿಟ್ರೆ ಅವ್ರಿಗೆ ಫುಲ್ಲಿ ಲಾಸ್ ಆಗುತ್ತೆ. ಅದಕ್ಕೆ ನಿಮಗೆ Mysore silk ನೀವು ಯಾವುದೇ ಸ್ಯಾರಿ ತೊಗೊಳ್ಳಿ, ಅದ್ರ ಮೇಲೆಗಡೆ ಒಂದು ನಂಬರ್ ಅಂತ ಇರುತ್ತೆ. ಆ ನಂಬರು ಆ ಬಿಲ್ಲಲ್ಲಿ ಇದ್ದರೆ ಮಾತ್ರನೇ ನಿಮಗೆ ಸ್ಯಾರೀಸ್ನ ಕೊಡೋದು. ಎಷ್ಟು ಸ್ಯಾರಿ ತೊಗೊಂಡಿದ್ದೀರಾ ಪೂರ್ತಿ ಕೆಳಗಡೆ ಬರಬೇಕು. ಕೆಳಗಡೆ ಬಂದಮೇಲೆ ಬಿಲ್ಲಿಂಗ್ ಆಗುತ್ತೆ. ಬಿಲ್ಲಿಂಗ್ ಮಾಡಿಸ್ಕೊಂಡು ಅಲ್ಲ, ಬಿಲ್ಲಿಂಗ್ ಆಗೋಗಿರುತ್ತೆ. ನೀವು ಆ ಸ್ಯಾರಿನ ಬಿಲ್ ತೋರಿಸಿದ್ರೆ ಸ್ಯಾರೀಸ್ ಕೊಡ್ತಾರೆ, ತೊಗೊಂಡು ಮನೆ ಕಡೆ ಬರಬೇಕು. 6ನೇ ಬ್ಯಾಚು 7ನೇ ಬ್ಯಾಚ್ ಹೋದವರಿಗೆ ಸ್ಯಾರೀಸ್ ಇಲ್ಲ. ಇಲ್ಲಿ ನೋಡಿ ಈ ಪಾರ್ಟಿ ಜನ ಬಂದಿದ್ದಾರೆ. ಯಪ್ಪ ಅದು ಏನು ಹೇಳಬೇಕು. ಕೊನೆಗೆ ನಾವು ಒಂದು 3-4 ಜನಕ್ಕೆ ಹೇಳ್ಬಿಟ್ಟೆ ಬಂದ್ವಿ, ಒಳಗಡೆ ಸ್ಯಾರೀಸ್ ಇಲ್ಲ, ದಯವಿಟ್ಟು ಹೋಗಬೇಡಿ ಅಂತ ಹೇಳ್ಬಿಟ್ಟು. ಹೋದವ್ರದ್ದು ಅವ್ರಿಗೆ ಸಿಕ್ಕಿದ್ರೆ ಅವ್ರದ್ದು ಅದೃಷ್ಟ, ಸಿಕ್ಕಿಲ್ಲ ಅಂತ ಹೇಳಿದ್ರೆ ವಾಪಸ್ ಬರಬೇಕಷ್ಟೇ.
ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಿತ್ತು ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕ್ವೆಶನ್ಸ್ನ ಕೇಳಿ, ನಾನು ಅದಕ್ಕೆ ಆನ್ಸರ್ನ ಮಾಡ್ತೀನಿ. ಅಡ್ರೆಸ್ಸು ಮತ್ತು ಲೊಕೇಶನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡ್ತೀನಿ. ಇನ್ ಕೇಸ್ ಇಂಟ್ರೆಸ್ಟ್ ಇರೋರು, ಇನ್ನೂ 2 ಡೇಸ್ ಇದೆ. ಒಂದು ದಿವಸಕ್ಕೆ 3000 ಸೀರೆ ಅಲ್ಲಿಗೆ ಬಂದು ಬೀಳುತ್ತಂತೆ. 3 3 6000 ಸೀರೆ ಬೀಳುತ್ತೆ. ಇನ್ನು 2 ದಿವಸ ಇಂಟ್ರೆಸ್ಟ್ ಇರೋರು ಹೋಗಿ ತೊಗೊಳ್ಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಇಂಥ ಒಳ್ಳೊಳ್ಳೆ ಕಂಟೆಂಟ್ ಬಂದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಿಮಗೆ ನೋಟಿಫಿಕೇಷನ್ ಸಿಕ್ಕಿದಾಗ ನಿಮ್ಗೆ ಹೋಗೋಕ್ಕೆ ಸುಲಭ ಆಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Love you all, bye bye.